ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಪುಣ್ಯ.
ಕುಮಾರ್ ಅವರು ಇವತ್ತು ಬರ್ತ್ಡೇ ಇದೆ, ಹುಟ್ಟುಹಬ್ಬ ಇದೆ. ಹೇಮಂತ್ ಅಣ್ಣವರು ಮುಂದಿನ ದಿನಗಳಲ್ಲಿ ಒಳ್ಳೆಯ ಇಲ್ಲಿ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಸಮಾಜ ಸೇವೆಗಳನ್ನ ಮಾಡಿ ಅವರು ಮುಂದಿನ ದಿನಗಳಲ್ಲಿ BBMP ಸದಸ್ಯರಾಗ್ತಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾದ ಸ್ಥಾನಗಳನ್ನು ಗಳಿಸಿ ಅವರ ಒಂದು ಸದಾಕಾಲ ನಾವು ಅವ್ರ ಬೆನ್ನಿಂದ ಇರ್ತೇವೆ.
ಇವತ್ತು ನಮ್ಮ ಕಾಂಗ್ರೆಸ್ನ ಹಿರಿಯ ಮುಖಂಡರು, ಅದರಲ್ಲಿ ಪದ್ಮನಾಭ ನಗರದ ಹಿರಿಯ ಮುಖಂಡರು, 2008ರಲ್ಲೇ ಚುನಾವಣೆಗೆ ಸ್ಪರ್ಧಿಸಿ ಅವತ್ತೇ ಇವತ್ತು ಇಲ್ಲಿನ BJP ಅಭ್ಯರ್ಥಿ ಆಗಿದ್ದಂಥ, ಇವತ್ತು ಶಾಸಕರಾಗಿದ್ದಂಥ ಆರ್ ಅಶೋಕ್ ಅವರಿಗೆ ಅವತ್ತೇ ಒಂದು ದೊಡ್ಡದಾಗಿ ಫೈಟ್ ನೀಡಿದಂತಹ ವ್ಯಕ್ತಿ, ಈ ಕ್ಷೇತ್ರದ ಹಿರಿಯ ಮುಖಂಡರು. ಅವರು ಅವತ್ತೇ ಕಾಂಗ್ರೆಸ್ಗೆ ಬಂದಿದ್ದಿದ್ರೆ ಅವತ್ತು ಇವತ್ತು ಅಷ್ಟರಲ್ಲಿ ಶಾಸಕರಾಗಿರ್ತಿದ್ರು. ಆದರೆ ಅವತ್ತು JDS ಅಲ್ಲಿ ನಿಂತರು, ಪರಾಭವವಾದ್ರು. ಆದರೂ ಕೂಡ ತಂದೆ ಆದಂಥ ಫೈಟ್ ನೀಡಿದಂಥವ್ರು. ಅವತ್ತಿನಿಂದ ಸುಮಾರು ಒಂದು 30 ವರ್ಷಗಳ ಕಾಲ ಈ ಒಂದು ಕ್ಷೇತ್ರದಲ್ಲಿ, ಪದ್ಮನಾಭನಗರ ಕ್ಷೇತ್ರದಲ್ಲಿ ಸತತವಾಗಿ ಜನರ ಸಂಪರ್ಕದಲ್ಲಿದ್ದು ಜನನಾಯಕರಾಗಿದ್ದಂಥ MV Prasad ಬಾಬುರವರ ಹುಟ್ಟುಹಬ್ಬವನ್ನು ಇವತ್ತು ಎಲ್ಲ ಕಡೆ, ಎಲ್ಲ ವಾರ್ಡ್ಗಳಲ್ಲಿ ಮತ್ತೆ ಚಿಕ್ಕಲಸಂದ್ರ ವಾರ್ಡಲ್ಲಿ ಸಂಜೆ ಒಂದು ಎಲ್ಲ ಅಭಿಮಾನಿಗಳು ಮತ್ತೆ ಕಾಂಗ್ರೆಸ್ನ ಮುಖಂಡರು ಸೇರಿ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇವತ್ತು ನಮ್ಮ ಬ್ಲಾಕ್ ಅಧ್ಯಕ್ಷರಾಗಿರ್ತಕ್ಕಂಥ, ಇಲ್ಲಿ ಹೊಸದಾಗಿ ಇತ್ತೀಚೆಗೆ ಬ್ಲಾಕ್ ಅಧ್ಯಕ್ಷರಾಗಿ ಇಲ್ಲಿ ಕ್ಯಾಂಡಿಡೇಟ್ ಆಗಿದ್ದಂತಹ ನಮ್ಮ ಮೊಹಮ್ಮದ್ ಅಕ್ಬರ್ ಅವರ ಒಂದು ಕಚೇರಿ ಉದ್ಘಾಟನೆ, ಅವರ ಹುಟ್ಟುಹಬ್ಬದ ದಿವಸನೇ ಇವತ್ತು ಕಚೇರಿ ಉದ್ಘಾಟನೆಯನ್ನು ಇಟ್ಕೊಂಡಿದ್ದಾರೆ. ಅವ್ರಿಗೂ ಕೂಡ ಇಲ್ಲಿ ಒಳ್ಳೆ ಈ ವಾರ್ಡು ಮತ್ತೆ ಈ ಒಂದು ಬ್ಲಾಕು ಅವತ್ತಿನಿಂದನೂ ಕಾಂಗ್ರೆಸ್ ಪರವಾಗಿದ್ದಂಥ ಬ್ಲಾಕು. ಅದರಲ್ಲಿ ನಮ್ಮ ಇಡೀ ಕ್ಷೇತ್ರದಲ್ಲಿ ಏಕೈಕ ಕಾರ್ಪೊರೇಟರ್ ಆಗಿ ಈ ಒಂದು ವಾರ್ಡ್ನಿಂದನೇ ಆಯ್ಕೆಯಾದಂತಹ ಅನ್ಸರ್ ಬೈರವರು ಇದ್ದಾರೆ. ಈ ಒಂದು ಬ್ಲಾಕು ಇನ್ನೂ ಹೆಚ್ಚಾಗಿ ಎಷ್ಟು 3 ವಾರ್ಡ್ ಏನಿದೆ, 4 ವಾರ್ಡು ಕೂಡ ಈ ಬಾರಿ ನಾವು ಗೆಲ್ತಕ್ಕಂಥ ಈ ಬರುವಂಥ BBMP ಚುನಾವಣೆಯಲ್ಲಿ 4 ವಾರ್ಡನ್ನು ಈ ಎಲ್ಲರ ಲೀಡರ್ಶಿಪ್ಪಲ್ಲಿ ಪ್ರಸಾದ್ ಬಾಬು ಅವರು, ಎಲ್ ಶ್ರೀನಿವಾಸ್ ಅವರು, ರಘುನಾಥ್ ನಾಯ್ಡುರವರು, ಸಂಜಯ್ ಗೌಡ್ರು, ಅದರಲ್ಲಿ ಹೆಚ್ಚಾಗಿ ಏಕೈಕ ಕಾರ್ಪೊರೇಟರ್ ಆಗಿದ್ದಂಥ ನಮ್ಮ ಅನ್ಸರ್ ಭಾಯ್ ಅವರು ಎಲ್ಲರ ನೇತೃತ್ವದಲ್ಲಿ ಈ ಬಾರಿ ಕಾಂಗ್ರೆಸ್ 4 ವಾರ್ಡು ನಾವು ಗೆಲ್ತೀವಿ. ಈ ಬ್ಲಾಕ್ ಅಧ್ಯಕ್ಷರಾದಂಥ ಅಕ್ಬರ್ ಅವರಿಗೆ ಇನ್ನೂ ಶುಭವಾಗಲಿ, ಇದು ರಾಜಕೀಯವಾಗಿ ಒಳ್ಳೆ ಇನ್ನೂ ಉನ್ನತ ಮಟ್ಟಕ್ಕೆ ಏರಲಿ, ಅವರು ಎಲೆಕ್ಟೆಡ್ ಬಾಡಿ ಆಗಲಿ ಮತ್ತು ಇನ್ನೂ ಬೇರೆ ಬೇರೆ ಹುದ್ದೆಗಳನ್ನ ಅಲಂಕರಿಸಲಿ ಅಂತ ಈ ಮೂಲಕ ಶುಭಾಶಯ ಕೊಡ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಕಬಡ್ಡಿ ಬಾಬು ಅವ್ರದ್ದು ಒಂದು ಹುಟ್ಟಿದ್ದು ಹಬ್ಬ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ, ಆರೋಗ್ಯ ಕೊಳ್ಳಿ, ಶಾಂತಿ, ತಾಳ್ಮೆ, ವಿಶ್ವಾಸ, ಶಕ್ತಿ ಎಲ್ಲ ಧರ್ಮಕ್ಕೆ ಇಟ್ಕೊಂಡು ಒಳ್ಳೆ ಕೆಲಸ ಮಾಡಿಕೊಂಡು ಮುಂದೆ ಹೋದರೆ ಒಳ್ಳೇದಾಗ್ತದೆ ಹೇಳಿ ಅವ್ರಿಗೆ ಬಾಬು ಅವ್ರಿಗೆ ನನ್ನ ಕಡೆಯಿಂದ ಶುಭಾಶಯಗಳು. ಇವತ್ತು ನಮ್ಮ ಅಕ್ಬರ್ ಅವರು 188 4 ವಾರ್ಡಿಂದ ಅವ್ರು ಪ್ರೆಸಿಡೆಂಟ್ ಆಗಿದ್ದಾರೆ, ಬ್ಲಾಕ್ ಪ್ರೆಸಿಡೆಂಟು. ಅವ್ರಿಗೆ ಎಲ್ಲ ಧರ್ಮಕ್ಕೆ ಇಟ್ಕೊಂಡು ಕೆಲಸ ಮಾಡಲಿ, ಒಳ್ಳೇದು ಮಾಡಲಿ, ಒಳ್ಳೇದು ಮಾಡ್ತಾಯಿದ್ದಾರೆ. ಇನ್ನು ಮುಂದೆ ಒಳ್ಳೇದಾಗಲಿ ಅವ್ರಿಗೆ. ಇದು 8 ವಾರ್ಡ್ ಇದೆ ನಮಗೆ. 8 ವಾರ್ಡಿಂದ 9 ಆಗ್ತದೋ 10 ಆಗ್ತದೋ ಗೊತ್ತಿಲ್ಲ. ಅದ್ರಲ್ಲಿ ನಮಗೆ ಅಟ್ಲೀಸ್ಟು 8 ವಾರ್ಡು ಗೆಲುವಾಗಲಿ, ಅವರು ಎಲ್ಲ ಒಂದು ಕಡೆ ಕ್ಯಾಂಡಿಡೇಟ್ ಆಗಲಿ, ಒಳ್ಳೇದಾಗಲಿ. ಎಲ್ಲ ಧರ್ಮಕ್ಕೆ ಪ್ರೆಸಿಡೆಂಟ್ ಆಗಿದ್ದಕ್ಕೆ ಎಲ್ಲ ಧರ್ಮಕ್ಕೆ ಹಿಡ್ಕೊಂಡು ಹೋಗ್ಬಿಟ್ಟು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ಅದೇ ಥರ ಮುಂದೆ ಹೋಗ್ರಿ, ಇನ್ನೂ ಒಳ್ಳೇದಾಗ್ತದೆ ಹೇಳಿ.
ಪ್ರಸಾದ್ ಬಾಬು ಅವರು ಅವರ ಹುಟ್ಟುಹಬ್ಬ ಆಚರಣೆ ಮಾಡಿದ್ರು. 67ನೇ ವರ್ಷದ ಹುಟ್ಟುಹಬ್ಬ ಆಚರಣೆ ಇವತ್ತು. ಎಲ್ಲ ನಾಯಕರು, ಮುಖಂಡರು, ಕಾರ್ಯಕರ್ತರು, ಮುಂಚಿನ ಘಟಕದ ಅಧ್ಯಕ್ಷರುಗಳು, ಬ್ಲಾಕ್ ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷರು ಎಲ್ಲರೂ ಇಲ್ಲಿ ಬಂದಿದ್ದರು. ಕಾರ್ಯಕರ್ತರು ಎಲ್ಲರೂ ಬಂದಿದ್ದು, ಮಹಿಳಾ ಅಧ್ಯಕ್ಷರು ಎಲ್ಲರೂ ಬಂದಿದ್ದರು. ಎಲ್ಲರ ಸಮ್ಮುಖದಲ್ಲಿ ಇವತ್ತು ಹುಟ್ಟುಹಬ್ಬ ಆಚರಣೆಯನ್ನು ಮಾಡಿದ್ವಿ. ಹಾಗೆಯೇ ಇವತ್ತು ನಮ್ಮ ಪದ್ಮನಾಭನಗರ ಕ್ಷೇತ್ರದ ಬನಶಂಕರಿ ಬ್ಲಾಕ್ ಕಚೇರಿಯನ್ನು ಉದ್ಘಾಟನೆ ಮಾಡಿದ್ವಿ. ಉದ್ದೇಶ ಏನಂದರೆ, ನಾವು ಪೂರ್ತಿ ಇವತ್ತು ಪದ್ಮನಾಭನಗರ 8 ವಾರ್ಡಲ್ಲಿ ಸತತವಾಗಿ ಎಲ್ಲ ಯಾವುದೇ ಎಲೆಕ್ಷನ್ ಬರಲಿ ಲೀಡ್ ಬರೋದೇ ನಮ್ಮ ಬನಶಂಕರಿ ವಾರ್ಡ್. ಆ ಬನಶಂಕರಿ ವಾರ್ಡು ಕಾಂಗ್ರೆಸ್ ಪಕ್ಷಕ್ಕೆ ಅತಿ ಹೆಚ್ಚಾಗಿ ಮತ ನೀಡಿದೆ. ಆದ ಕಾರಣ ನನಗೆ ಬನಶಂಕರಿ ಬ್ಲಾಕ್ಗೆ ಅಧ್ಯಕ್ಷರು ಮಾಡಿದ್ದಾರೆ. ಆ 4 ವಾರ್ಡ್ ಬರೀ ಒಂದು ವಾರ್ಡಲ್ಲ, ಅದೇ ಥರ 4 ವಾರ್ಡಲ್ಲಿ ಈಗ ನಮಗೆ ಬನಶಂಕರಿ ಬ್ಲಾಕ್ ಪ್ರೆಸಿಡೆಂಟ್ಗೆ 4 ವಾರ್ಡ್, ಯಡಿಯೂರು, ಕರೇಸಂದ್ರ, ಬನಶಂಕರಿ, ಗಣೇಶ್ ಮಂದಿರ, 4 ವಾರ್ಡ್ಸ್ ಇದೆ. ಈ ಬನಶಂಕರಿ ಬ್ಲಾಕ್ ಹೆಂಗಿದೆ, ಬನಶಂಕರಿ ದೇವಸ್ಥಾನ ವಾರ್ಡ್ ಹೆಂಗಿದೆ, ಅದೇ ರೀತಿಯಲ್ಲಿ 4 ವಾರ್ಡಲ್ಲಿ ಉತ್ತಮವಾದ ಸಂಘಟನೆ ಮಾಡಬೇಕು. ತಳಮಟ್ಟದಿಂದ ಮಾಡಿಬಿಟ್ಟು ಸಂಘಟನೆ ಮಾಡಿಬಿಟ್ಟು ಬೂತ್ ಮಟ್ಟದಲ್ಲಿ ಸಂಘಟನೆ ಮಾಡಿ ಪಕ್ಷಕ್ಕೆ ಒಂದು ಅತಿ ಹೆಚ್ಚು ಮತಗಳನ್ನು ಕೊಡಿಸಿ ಪದ್ಮನಾಭನಗರ ಕ್ಷೇತ್ರದಲ್ಲಿ ಮುಂದಿನ ದಿನಗಳಲ್ಲಿ BJP ಪಕ್ಷಕ್ಕೆ ಸೋಲಿಸಿ ನಮ್ಮದೇ ಆದಂತಹ ಒಂದು ಕಾಂಗ್ರೆಸ್ ಪಕ್ಷದ ಒಂದು ಅಸ್ತಿತ್ವ ಮಾಡಿಬಿಟ್ಟು ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು ಅಂತ ನಾವು ಸಂಘಟನೆ ಮಾಡ್ತಾ ಇದ್ದೀವಿ. ಈ ಬನಶಂಕರಿ ಬ್ಲಾಕಲ್ಲಿ ಯಾವ ರೀತಿ ನಾವು ಸಂಘಟನೆ ಮಾಡ್ತಾ ಇದ್ದೀವಿ, ಆ ಸಂಘಟನೆ ನೋಡ್ಬಿಟ್ಟು ಸುಮಾರು ಒಂದು 20 ವರ್ಷದಿಂದ ನಮ್ಮ ನಾಯಕರಾದ ಕಬಡ್ಡಿ ಬಾಬು ಅವ್ರ ಜೊತೆ ನಾನು ಸಂಘಟನೆ ಮಾಡಿದ್ದೀನಿ. ಪಕ್ಷದ ಸಂಘಟನೆ, ರಾಜಕೀಯವಾಗಿ ಸೋಷಿಯಲ್ ಆಕ್ಟಿವಿಟೀಸ್ ಎಲ್ಲ ಮಾಡಿದ್ದೀನಿ, ಸಮಾಜ ಸೇವಾ ಕೆಲಸ ಎಲ್ಲ ಮಾಡಿದ್ದೀನಿ. ಅದನ್ನು ನೋಡಿ ಎಲ್ಲ ನಾಯಕರು, ಮೇಲ್ಕಂಡ ನಾಯಕರು ಎಲ್ಲರೂ ನನ್ನನ್ನು ಒಂದು ಬನಶಂಕರಿ ಬ್ಲಾಕ್ ಸಮಿತಿ ಅಧ್ಯಕ್ಷ ನನಗೆ ಮಾಡಿದ್ದಾರೆ. ಹಾಗೆ ಅದ್ರ ಜೊತೆ ನಮ್ಮ ನಾಯಕರು DK Suresh ಅವರು, ರಾಮಲಿಂಗಾರೆಡ್ಡಿ ಸಾಹೇಬರು, ಜಮೀರ್ ಅಹಮದ್ ಖಾನ್ ಸಾಹೇಬರು, ನಮ್ಮ ಕಬಡ್ಡಿ ಬಾಬಣ್ಣ ಅವರು, ಎಲ್ ಶ್ರೀನಿವಾಸ್ ಅವರು, ರಘುನಾಥ್ ನಾಯ್ಡು ಸಾಹೇಬರು, ಹರಿರೆಡ್ಡಿ ಅವರು, ಹಾಗೆಯೇ ನಮ್ಮ ಅನ್ಸರ್ ಪಾಷಾ ಅವರು ಎಲ್ಲರೂ ಸೇರಿ ನನಗೆ ಒಂದು ಆಶೀರ್ವಾದ ಮಾಡಿ ಬೆಳಗ್ಗೆಯಿಂದ ಇಲ್ಲಿ ಬಂದ್ಬಿಟ್ಟು ಎಲ್ಲರೂ ನಮ್ಮ ನಾಯಕರು, ಪದ್ಮನಾಭರಿಗೆ ಸೇರಿದಂಥ ಮುಖಂಡರು, ಎಲ್ಲ ನಾಯಕರು, ನಮ್ಮ ಗಿರೀಶ್ ಅವರು, ನಮ್ಮ ಬಾಲಾಜಿ ಯಾದವ್ ಅವರು ಎಲ್ಲರೂ ಬಂದ್ಬಿಟ್ಟು ನನಗೆ ಆಶೀರ್ವಾದ ಮಾಡಿದ್ದಾರೆ. ಅವ್ರ ಮಾರ್ಗದರ್ಶನದಲ್ಲಿ ನಾನು ಒಳ್ಳೆ ಕೆಲಸ ಮಾಡಬೇಕು, ಸಂಘಟನೆ ಮಾಡಬೇಕು, ಪಕ್ಷಕ್ಕೆ ಒಳ್ಳೆ ಸಂಘಟನೆ ಮಾಡಿ ಮುಂದಿನ ದಿನಗಳಲ್ಲಿ ಪಕ್ಷಕ್ಕೆ ಒಂದು ಬಲ ಪಡಿಸ್ಬೇಕಂತ ಕೆಲಸ ಮಾಡ್ತಾಯಿದ್ದೀನಿ. ಅದು ಮಾಡ್ಕೊಂಡು ಧನ್ಯವಾದ.